ಈ ಒಂದು ಸಭೆಯಲ್ಲಿ ಇವತ್ತು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಡಾಕ್ಟರ್ ಲಕ್ಷ್ಮಣ್ ಚೌರಿ ಅಭಿನಂದನಾ ಸಮಾರಂಭ ಸಮಿತಿ ನಾಲ್ಕನೇ ಪೂರ್ವಭಾವಿ ಸಭೆ ಇಂದು ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಕುಡಚಿಯ ಶ್ರೀ ಗಣಪತಿ ದೇವಸ್ಥಾನ ಆವರಣದಲ್ಲಿ ಸಮಾಜ ಸೇವಕರು ಗಣ್ಯರಾದ ಶ್ರೀ ಜಯಕುಮಾರ್ ಸನದಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಅಭಿನಂದನಾ ಗ್ರಂಥ ಕರಡು ಪ್ರತಿ ಪರಿಶೀಲನೆ ಆಯಿತು. ಲೇಖನ ನೀಡಬಯಸುವವರಿಗೆ ಇನ್ನು ನಾಲ್ಕು ದಿನ ಕಾಲಾವಕಾಶ ನೀಡಲಾಯಿತು. ಬರುವ ಆಗಸ್ಟ್ ಎರಡನೇ ವಾರ ಸಮಾರಂಭ ಜರುಗಿಸಲು ಚರ್ಚಿಸಲಾಗಿದೆ. ಸ್ವಾಗತ ಸಮಿತಿ ರಚನೆಗೆ ಕುಡಚಿಯ ಪಟ್ಟಣದ ಮುಖ್ಯಸ್ಥರಿಗೆ ಜವಾಬ್ದಾರಿ ನೀಡಲಾಯಿತು.
ಹೊರತಾಗಿ ಅವರ
ಅಜಿತ್ ಮಾನೆ ಶಾಲೆಯ ಹಿಂದಿನ ವಿದ್ಯಾರ್ಥಿಗಳ ಪಟ್ಟಿ ಮಾಡಲು ಶ್ರೀ ಮಲ್ಲಿಕಾರ್ಜುನ್ ಪುಲಾರೆ, ಶ್ರೀ ಆದಿನಾಥ್ ಮುಲಾಜು, ಪ್ರಮೋದ್ ಬಾಲಾಜಿ, ವಿನಯ್ ಹಂಜೆ ಅವರಿಗೆ ಜವಾಬ್ದಾರಿ ನೀಡಲಾಯಿತು.
ತರ್ಕಕ್ಕೆ ಕೂಡಿ ಬಂದಂತೆ ತಯಾರು ಮಾಡಿಕೊಂಡಿದ್ದಾರೆ. ಇದೆಲ್ಲ ನೋಡ್ಬೇಕಾದ್ರೆ
ಕುಡಚಿಯ ಗಣ್ಯ ವರ್ತಕರಾದ ಶ್ರೀ ಶ್ರೀಶೈಲ ದರೂರ್, ಹಿಡಕಲ್ನ ಶಿಕ್ಷಕರಾದ ಶ್ರೀ ಶಂಕರ್ ಕ್ಯಾಸ್ತಿ, ಗೋಕಾಕದ ಸಾಹಿತಿಗಳಾದ ಪ್ರಾ ಜಯನಂದನ್ ಮಾದರ್, ಶ್ರೀಮತಿ ವಿದ್ಯಾರೆಡ್ಡಿ, ವಕೀಲರಾದ ಶ್ರೀ ಉದ್ದಣ್ಣ ಗೋಡೇರೆ, ಡಾಕ್ಟರ್ ಅರುಣ್ ಸೌತಿಕಾಯಿ, ಬಿರಡಿಯ ಅಮರ್ ಕಾಂಬ್ಳೆ, ಅಡಿಹುಯಿಯ ಶ್ರೀ ರಮೇಶ್ ಚೌರಿ, ಕುಡಚಿಯ ಶಿಕ್ಷಕರು, ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ಚೌರಿ ಸರ ಕಡೆಯಿಂದ ಪಡೆದಂಥ ವಿದ್ಯೆ ಹಾಗೂ ಸಮಗ್ರ ಯಾವತ್ತು ಅವ್ರು ಭೇಟಿಯಾದಾಗೊಮ್ಮೆ ಕೆಲವು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊತಿದ್ರು. ಅಷ್ಟೆಲ್ಲ ಮಾಹಿತಿ ನಾವು ಪಡ್ಕೊಂಡ್ರು
ಶ್ರೀಮತಿ ರೇಖಾ ಗುಪ್ತಾ ಸ್ವಾಗತಿಸಿದರು.
ಈ
ಯೋಗ ಗುರುಗಳಾದ ಶ್ರೀ ಆನಂದ್ ಸೋರ್ಗಾವಿ ಸಭೆ ನಡೆಸಿಕೊಟ್ಟರು.
ಜಯಾನಂದ್ ಮಾದರ್ ಸರ್ ಇವರು ಒಂದು ಈ ಒಂದು ಕಾರ್ಯಕ್ರಮದ ಕುರಿತು ಯಾವ ರೀತಿ ಒಂದು ಕುಡಚಿ ಗ್ರಾಮದಲ್ಲಿ ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಸಾಬು ಚೌರಿ ಸರ್ ಅವರ ಒಂದು ಅಭಿನಂದನಾ ಸಮಾರಂಭವನ್ನು ಈ ಕುಡಚಿ ಪಟ್ಟಣದಲ್ಲಿ ಹಮ್ಮಿಕೊಳ್ಳುವ ಕುರಿತು ಈಗಾಗಲೇ ಮೂರ್ನಾಲ್ಕು ಬಾರಿ ಸಭೆಗಳನ್ನು ಕರೆಯಲಾಗಿತ್ತು.
ವರದಿ ಅಮರ್ ಎನ್ ಕಾಂಬ್ಳೆ.
ಆ ಸಭೆಯನ್ನು ಚರ್ಚಿಸಿ ಇವತ್ತೂ ಸಹ ಈ ಸಭೆಗೆ ನಮ್ಮ ಗೋಕಾಕದಿಂದ ಜಯಾನಂದ್ ಮಾದರ್ ಸರ್ ಅವರು ಹಾಗೂ ಕೆ ಶಂಕರ್ ಕೇಸ್ತೆ ಸರ್ ಅವರು ಹಾಗೂ ಚೌರಿ ಸರದವರ ಅವರ ಗೆಳೆಯರ ಬಳಗ ಮತ್ತು ಅದ ಅದೇ ರೀತಿ ನಮ್ಮ ಗುಪ್ತೆ ಟೀಚರು ಮತ್ತು ನಮ್ಮ ವಿದ್ಯಾ ಮೇಡಮ್ ಅವರು ಎಲ್ಲರೂ, ನಮ್ಮ ಬೆಂಡವಾಡೆ ಮೇಡಮ್ ಅವರು ಈ ಸಭೆಗೆಲ್ಲ ಸಿರ್ಸಲನ ದರೂರೆ ಹಾಗೂ ಊರಿನ ಎಲ್ಲ ಗಣ್ಯರು ಹಾಗೂ ಚೌರಿ ಸರಲ್ಲೇ ಅವರಲ್ಲಿ ಅವರಲ್ಲೇ ಅವರ ಹತ್ತಿರ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳು ಇವರು ಸಹಿತ ಎಲ್ಲರೂ ಆಗಮಿಸಿದರು. ಎಲ್ಲರೂ ಕೂಡಿ ಚೌರಿ ಸರ ಈ ಕುಡಚಿಯಲ್ಲಿ ಒಂದು ಬಂದು ಒಂದು ಮೂವತ್ತು ವರ್ಷಗಳ ಹಿಂದೆ ಬಂದು ಅವರೊಂದು ಇಲ್ಲಿ ಕನ್ನಡದ ಬಗ್ಗೆ ಭಾಳ ಕೊರತೆ ಇತ್ತು.
ಕನ್ನಡ ಶಿಕ್ಷಣ ಅದು ಕೊರತೆ ಇತ್ತು. ಆ ಕೊರತೆಯನ್ನು ಅವರು ನೀಗಿಸಿದರು ನೀಗಿಸಿದರು ಮತ್ತು ಅವರು ಕನ್ನಡದ ಜೊತೆ ಜೊತೆ ಶಿಕ್ಷಣಕ್ಕೂ ಭಾಳ ಒತ್ತು ಕೊಟ್ಟರು. ಶಿಕ್ಷಣ ಸಂಸ್ಥೆ ಯಾವ ರೀತಿ ಬೆಳವಣಿಗೆ ಮಾಡಬೇಕು, ಬೆಳೆಸಬೇಕು ಅಂತ ಭಾಳ ಅವರು ಒತ್ತು ಕೊಟ್ಟರು. ಅದರಿಂದ ಈ ಕುಡಚಿಯಲ್ಲಿ ಹಲವಾರು ಶಾಲಾ ಮಕ್ಕಳು ಶಿಕ್ಷಣವನ್ನು ಪಡೆದು ಉನ್ನತ ಒಂದು ಹುದ್ದೆಗೆ ಹೋಗಿದ್ದಾರೆ. ಅವರು ಇದೇ ಮುಂಬರುವ ಆಗಸ್ಟ್ ಎಂಟರಂದು ನಿವೃತ್ತಿಯನ್ನು ಹೊಂದ ಹೊಂದುತ್ತಾ ಇದ್ದಾರೆ. ಆ ಒಂದು ಅದು ನಿವೃತ್ತಿಯ ಕಾರ್ಯಕ್ರಮಕ್ಕೆ ಒಂದು ಅನುಗುಣವಾಗಿ ನಾವೆಲ್ಲರೂ ಅವರ ಒಂದು ಕುಡಚಿಯ ಸಮಸ್ತ ಹಾಗೂ ಗೋಕಾಕ್ ಸುತ್ತಮುತ್ತಲಿನ ಗ್ರಾಮದ ಎಲ್ಲರೂ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳೋಣ, ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಳ್ಳೋಣ ಅಂತ ಒಂದು ಈ ಸಭೆಯನ್ನು ನಡೆಸಿದ್ದೀವಿ. ಅದೇ ರೀತಿ ಈಗ ಮೂರ್ನಾಲ್ಕು ಸಭೆಗಳನ್ನು ಮಾಡಿದ್ದೀವಿ. ಅದು ಎಲ್ಲ ಸುಸೂತ್ರವಾದ ಈ ಕಾರ್ಯಕ್ರಮನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಗೋಕಾಕದ ಸರು ಹಾಗೂ ನಮ್ಮ ಕುಡಚಿ ಟೀಚರ್ಸು ಎಲ್ಲರೂ ಕೂಡಿ ಅದು ಈ ಸಮಾರಂಭ ಒಳ್ಳೆಯ ರೀತಿಯಿಂದ ಮಾಡೋಣ ಅಂತ ಹೇಳ್ತೀನಿ, ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ಸಿಂದ ಎಲ್ಲ ತಮ್ಮ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳ್ಸಿ ಈ ಸಂದರ್ಭದಲ್ಲಿ ಹೇಳಿದರು. ಅವರೆಲ್ಲರ ಸಹಕಾರವನ್ನು ತಗೊಂಡು ಈ ನಮ್ಮ ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಸಾಬು ಚೌರಿ ಸರ್ ಇವರ ಅಭಿನಂದನಾ ಸಮಾರಂಭವನ್ನು ಅತಿ ವಿಜೃಂಭಣೆಯಿಂದ ಈ ಕುಡಚಿ ಪಟ್ಟಣದಲ್ಲಿ ನಾವು ನೆರವೇರಿಸಿಕೊಡ್ತೇವೆ ಅಂತ ಹೇಳ್ಸಿಂದ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.